Sir ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ಯಾವ ಊರಿಂದ ಬಂದಿದ್ದೀರಾ?
ತಿಪಟೂರಿನಿಂದ.
ನಿಮ್ಮ ಹೆಸರು ಸರ್?
ರಾಜೇಶ್ ಅಂತ.
ಎಷ್ಟು ಆಕಳು ತಗೊಂಡಿದ್ದೀರಾ?
ನಾಲ್ಕು ಹಸು ತೊಗೊಂಡಿದ್ದೀವಿ.
ನಾವಿವಾಗ ಈರೋಡು ಕರಂಗಲ್ಪಾಳ್ಯ ಮಾ ಹಸು ಸಂತೆಯಲ್ಲಿದ್ದೀವಿ.
ಹೌದು.
ಓಕೆ, ಯಾರ್ದು ಈಸ್ಕೊಟ್ರು ಸರ್?
ಹಾಂ, ಮಣಿಕಂಠನ್ ಅಂತ.
ಯಾರು ಈಸ್ಕೊಟ್ರು? erodemanikandan ಅವರು ಈಸ್ಕೊಟ್ರು.
ಈರೋಡು ಮಣಿಕಂಠನ್.
ಚೆನ್ನಾಗಿ ಈಸ್ಕೊಡ್ತಾ ಇದ್ದಾರಾ?
ಹೌದು ಸರ್, ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡಿದ್ವಿ, ಅದು ನೋಡಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ನಾನ್ನೂರು ಕಿಲೋಮೀಟರ್ ದೂರ.
ರೆಸ್ಪಾನ್ಸ್ ಹೆಂಗ್ ಮಾಡ್ತಾರೆ?
ಚೆನ್ನಾಗಿ ಮಾಡಿದ್ದಾರೆ ಸರ್, ಒಳ್ಳೆ ಹಸು ಕೊಡ್ಸಿದ್ದಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ.
ಹೆಂಗ್ ನೋಡಿ ಕೊಡ್ತಾ ಇದ್ದಾರೆ?
ನಮ್ಮ ಬಜೆಟಲ್ಲೂ ಕೊಡ್ಸಿದ್ದಾರೆ.
ನೀವು ಕೇಳಿರೋ ಬಡ್ಜೆಟಲ್ಲಿ
ನಮ್ಮ ಕೇಳಿರೋ ಬಜೆಟಲ್ಲಿ ನಾಲ್ಕು ಹಸು ಬೇಕು ಅಂತ ಹೇಳಿದ್ವಿ, ಆ ಬಜೆಟಲ್ಲಿ ಕೊಡ್ಸಿದ್ದಾರೆ.
ನೀವು ಯಾವ ಥರ ಕೇಳಿದ್ರಿ, ಯಾವ ಥರ ಸಿಕ್ಕಿದೆ ನಿಮಗೆ?
ಸರ್, ನಾವು ಅಂದ್ಕೊಂಡಿದ್ಕಿಂತ ಚೆನ್ನಾಗಿರೋ ಸಿಕ್ಕಿದೆ ಸರ್ ಇಲ್ಲಿ.
ಹಾಂ, ಎಲ್ಲ ಎಚ್ ಎಫ್ ಗಳು ತಗೊಂಡಿದ್ದೀರಾ?
ಎಚ್ ಎಫ್ ಮೂರು ತೊಗೊಂಡಿದ್ದೀವಿ, ಒಂದು ಜರ್ಸಿ ತೊಗೊಂಡಿದ್ದೀವಿ.
ಹಾಂ, H F, H F Jersey cross ಎಲ್ಲಾನು ತಗೊಂಡಿದ್ದೀರಾ?
ಹ್ಞೂ,
ಯಾವ ಪರ್ಪಸ್ ತಗೊಂಡಿದ್ದೀರಾ ಸರ್ ನೀವು?
dairy farm ಇದೆ ಸರ್ ಒಂದು.
ಡೈರಿ ಫಾರ್ಮ್ಗೆ. ಓಕೆ ಓಕೆ ಹಾಲು ಎಷ್ಟು ಕರೀತೆ ಅಂತ ಹೇಳಿದ್ದಾರೆ?
ಅಲ್ಲೊಂದು ನೂರು ಲೀಟ್ರ್ ಬರುತ್ತೆ ಅಂತ ಹೇಳಿದ್ದಾರೆ ನಾಲ್ಕು ಹಸುವಿಂದ
ನಾಲ್ಕು ಸೇರಿ ನೂರು ಲೀಟ್ರು ಒಂದು ದಿನಕ್ಕೆ.
ಒಂದಿನಕ್ಕೆ.
ಓಕೆ ಓಕೆ ನಿಮಗೆ ಕಾನ್ಫಿಡೆಂಟ್ ಇದೆಯಾ ಅಷ್ಟು ಬರುತ್ತೆ ಅಂತ?
ಇದೆ ಸರ್, ನಂಬಿಕೆ ಇದೆ, ತೊಗೊಂಡೋಗ್ತಿದ್ದೀವಿ.
ನಂಬಿಕೆ ಇದೆ? ನಂಬಿಕೆ ಮೇಲೆ ತೊಗೊಂಡು ಹೋಗ್ತಾ ಇದ್ದೀರಾ? ಎಲ್ಲ ಕರು ಹಾಕಿರೋದ ಅಲ್ಲ ಕಬ್ಬಾಗಿರೋದ?
ಇಲ್ಲ ಸರ್, ಎರಡು ಕರು ಹಾಕಿದೆ, ಒಂದು ಕರು ಎರಡು ಕರು ಹಾಕೋದಿದೆ.
ಹಾಂ ಸರಿ. ಎಷ್ಟನೇ ಸುಳ್ಳು ಅಂತ ಹೇಳಿದ್ದಾರೆ?
ಹಾಂ,
ಎಷ್ಟನೇ ಸುಳ್ಳು ಅಂತ ಹೇಳಿದ್ದಾರೆ?
ಒಂದು ಥರ್ಡ್ ಇದೆ, ಎರಡು ಸೆಕೆಂಡ್ ಇದೆ.
ಎಲ್ಲ ನಿಮ್ಮ ಬಡ್ಜೆಟ್ ಎಲ್ಲ ಎಲ್ಲ ಸೆಟ್ ಆಗಿದೆ?
ಎಲ್ಲ ನಮ್ಮ ಬಜೆಟಲ್ಲಿ ಸೆಟ್ ಆಗಿದೆ,
ಓಕೆ, ಸ್ಯಾಟಿಸ್ಫೈ.
ಸ್ಯಾಟಿಸ್ಫೈಡ್ ಆಗಿದೆ.
ಧನ್ಯವಾದಗಳು sir, thank you.
Okay sir, thank you thank you.